ಸ್ನೇಹಿತರೆ, basavapattanada palegar aru ಉಪಯೋಗಿಸಿರ್ತಕ್ಕಂಥದ್ದು ಅವತ್ತಿನ ಕಾಲಘಟ್ಟದಲ್ಲಿ ಉಪಯೋಗಿಸಿದಂಥ ಶಸ್ತ್ರಾಸ್ತ್ರಗಳು ಇವತ್ತು ಕೂಡ ಈ ಒಂದು ಗ್ರಾಮಸ್ಥರು ಉಳಿಸ್ಕೊಂಡ್ಬಂದಿದ್ದಾರೆ. ಅವ್ರಿಗೆ ತುಂಬಾ ಹ್ಯಾಟ್ಸಪ್ ಹೇಳ್ತೀವಿ ನಾವು ಇವತ್ತಿನ ದಿವಸ. ಆ ಒಂದು ಶಸ್ತ್ರಾಸ್ತ್ರಗಳು ನೋಡ್ಲಿಕ್ಕೆ ನಿಮಗೂ ಕುತೂಹಲ ಇದೆಯಲ್ಲ, ಬನ್ನಿ ನೋಡೋಣ. ಸ್ನೇಹಿತರೆ, ನೀವೇನಾದ್ರೂ ಇದನ್ನ ಮುಟ್ಟಿದ್ದೆ ಆದ್ರೆ, ಕೈಯಲ್ಲಿ ಹಿಡಿದಿದ್ದೆ ಆದ್ರೆ ಕ್ಷಾತ್ರ ಧರ್ಮ ಉಕ್ಕಿ ಬಂದ್ಬಿಡ್ತೀನಿ ನಿಮ್ಗೆ, ಕ್ಷಾತ್ರದ ಉಕ್ಕಿ ಬಂದ್ಬಿಡ್ತೀನಿ ನಿಮ್ಗೆ. ಸುಮಾರು 16-17ನೇ ಶತಮಾನದಲ್ಲಿ ಇರ್ತಕ್ಕಂಥ ಕತ್ತಿಗಳು ಇವತ್ತು ಕೂಡ ಈ ಒಂದು ಗ್ರಾಮಸ್ಥರು ಇಟ್ಟಿದ್ದಾರೆ, ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ, ಕಾಪಾಡ್ಕೊಂಡಿದ್ದಾರೆ. ಅವ್ರಿಗೆ ತುಂಬಾ ನಾವು ಧನ್ಯವಾದಗಳು ಹೇಳ್ಬೇಕು. ಈ ಒಂದು ಕತ್ತಿ ನಿಮಗೆ ಸಾಮಾನ್ಯವಾಗಿ ಕಾಣ್ತಿದೆ, ಮೂರು ಕತ್ತಿಗಳಲ್ಲಿ ನಮ್ಗೆ ಸಿಗ್ತವೆ. ಇವು ಕೈಗತ್ತಿಗಳಿವು. ಇವೆರಡನ್ನೂ ಕೂಡ ಎರಡೂ ಕೈಲಿ ಪ್ರಯೋಗ ಮಾಡ್ತಾ ಇದ್ರು ಅವತ್ತಿನ ಕಾಲದಲ್ಲಿ. ಅಲ್ಲ, ಅದೊಂದು ಪ್ರತೀತಿ ಇದೆ. ಇದು ಕುದುರೆಯನ್ನ ಹತ್ಬಿಟ್ಟು ಅದ್ರ ಮೇಲೆ ಜೀನನ್ನ ಕಾಲಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ರು ಕುದುರೆಗಳನ್ನ. ಎರಡು ಕೈಲಿ ಇದನ್ನ ಉಪಯೋಗಿಸ್ತಾ ಇದ್ರು. ಯುದ್ಧಾಗ್ರದಲ್ಲಿ, ಯುದ್ಧದ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಸೈನಿಕರನ್ನ ಹೆಚ್ಚು ಹೆಚ್ಚಾಗಿ ಉಪಯೋಗಿಸ್ತಾ ಇದ್ದಂತ ಶಸ್ತ್ರಾಸ್ತ್ರ ಇದು. ಇವು ನಾವು ನೋಡ್ತಿರೋಂಥ ಶಸ್ತ್ರಗಳು ಎಷ್ಟು ರಕ್ತ ಕುಡ್ದಿದಾವೋ, ಎಷ್ಟು ರುಂಡಗಳನ್ನ ಚೆಂಡಾಡಿದಾವೋ, ಶತ್ರುಗಳ ರುಂಡಗಳನ್ನ ಚೆಂಡಾಡಿದಾವೋ, ಎಷ್ಟು ವೀರಗ್ರವಾಗಿ ಕಂಡಿದಾವೋ ಅವತ್ತಿನ ಕಾಲದಲ್ಲಿ. ಇವತ್ತು ನಮಗೆ ನೋಡಕ್ ಸಿಕ್ಕಿದಾವೆ. ನಾವ್ ಎಷ್ಟು ಪುಣ್ಯ ಮಾಡಿದೇವೋ ಗೊತ್ತಿಲ್ಲ. ಅದರಂತೆ ಈ ಒಂದು ಕತ್ತಿಲಿ, ಈ ಒಂದು ಕತ್ತಿ ನೋಡಿದ್ರೆ ನೋಡಿ, ಇಲ್ಲಿ ಒಂದು ಬರಹ ಸಿಗುತ್ತೆ. ಈ ಬರಹನ ಇತಿಹಾಸಕಾರರು ಉಲ್ಲೇಖ ಮಾಡಿ ಸ್ವಲ್ಪ ಇದನ್ನ ಉತ್ಕಲನ ಮಾಡಿ ಹೇಳ್ಬೇಕು, ತಿಳಿಸ್ಕೊಡ್ಬೇಕು. ಸ್ವಲ್ಪ ಜನರು ಕೂಡ ಅನುಕೂಲ ಆಗುತ್ತೆ ಬಂದಂತವ್ರಿಗೆ.
ನೋಡಿ ಎಷ್ಟು ವಿಶೇಷತೆ ಮತ್ತೆ ವಿಚಿತ್ರವಾಗಿರ್ತಕ್ಕಂಥ ಆಯುಧಗಳು. ನೀವು ಇದನ್ನೇನಾದ್ರೂ ಕೈಲಿ ಮುಟ್ಟಿದ್ರೆ ಖಂಡಿತವಾಗಿಯೂ ನಿಮಗೆ ಯಾವುದೋ ಜನ್ಮ ಕರ್ಕೊಂಡು ಹೋಗ್ಬಿಡುತ್ತೆ. 16, 17 ಶತಮಾನಕ್ಕೆ ಖಂಡಿತ ಕರ್ಕೊಂಡು ಹೋಗ್ಬಿಡುತ್ತೆ ನಿಮ್ಮನ್ನು. ಅಷ್ಟು ರೋಚಕವಾಗಿರ್ತಕ್ಕಂಥವು, ಅಷ್ಟು ವೀರತ್ವವನ್ನು ತಂದುಕೊಡುತ್ತೆ ಕೈಲಿ ಹಿಡಿದ್ರೆ ಸಾಕು. ಬಹಳ ಈ ಆಯುಧದಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಈ ಒಂದು ಆಯುಧ ತುಂಬಾ ಪುರಾತನವಾಗಿದ್ದು ಅಂತ ಕಾಣಿಸುತ್ತೆ ಮೋಸ್ಟ್ಲಿ. ನೋಡಿ, ಇದನ್ನ ಆನೆಯ ಮುಖದ ಹೋಲಿಕೆಯಂತೆ, ಆನೆ ಮುಖದ ಹೋಲಿಕೆಯಂತೆ ಅಲಂಕಾರಯುತವಾಗಿ ಈ ಒಂದು ಶಸ್ತ್ರವನ್ನು ಮಾಡಿದ್ದಾರೆ. ಎಷ್ಟು ಹರಿತವಾಗಿದ್ದಾವೆ ಅಂತಂದ್ರೆ ಈಗಲೂ ಕೂಡ ಒಂದು ಬಾರಿ ಏನಾದ್ರೂ ಜೋರ ಪ್ರಯೋಗ ಮಾಡಿದ್ರೆ ಚೆಂಡ್ ಕೆಳಗ್ಬಿಡುತ್ತೆ. ಆಯ್ತಾ? ಹೌದು, ಬನ್ನಿ ಮಾರುತಿ, ಬನ್ನಿ, ಒಂದ್ಸಲ ಇಟ್ಕೊಳ್ಳಿ ನೋಡೋಣ. ಮಾರುತಿ. ಸ್ನೇಹಿತರೆ, ಈ ಒಂದು ಕತ್ತಿಯನ್ನ ಪ್ರಯೋಗ ಮಾಡಬೇಕಾದ್ರೆ ಇಲ್ಲೇ ಒಂದು ಬೆಲ್ಟ್ ಬರ್ತಾ ಇತ್ತು. ಈ ಬೆಲ್ಟ್ ಅನ್ನು ಉಪಯೋಗಿಸ್ಬಿಟ್ಟು ಎರಡೂ ಕೈಯಿಂದಲೂ ಕೂಡ ಯುದ್ಧ ಮಾಡ್ತಾ ಇದ್ರು. ನಾವು ದೋಂಡೇವ ಕೇಳಿರ್ಬೋದು ಚನ್ನಗಿರಿಯಲ್ಲಿ, ಆತನ ಕೂಡ ಇದೇ ತರದ ಕತ್ತಿ ಅಂದ್ರೆ ಇದಕ್ಕೆ ಸ್ವಲ್ಪ ಉದ್ದವಾಗಿರ್ತಕ್ಕ ಕತ್ತಿಯನ್ನು ಆತ ಎರಡು ಕೈಯಿಂದಲೂ ಕೂಡ ಉಪಯೋಗಿಸ್ತಾ ಇದ್ದ. ಅದೇ ರೀತಿಯಾಗಿ ಇಲ್ಲಿ ಕೂಡ ಅವತ್ತಿನ ಕಾಲಘಟ್ಟದಲ್ಲಿ ಉಪಯೋಗಿಸ್ತಾ ಇದ್ರು. ಈ ಒಂದು ಶಸ್ತ್ರಗಳನ್ನ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಅವರ ವೀರತ್ವ ಯಾವತ್ತು ಮಟ್ಟಕ್ಕಿತ್ತು. ಪಾಳೆಗಾರರ ಪಾಳೆಪಟ್ಟಲ್ಲಿ ಇರ್ತಕ್ಕಂಥ ಸೈನಿಕರು ಮತ್ತೆ ಪಾಳೆಗಾರರು ಅವ್ರು ಉಪಯೋಗಿಸಿರಂತ ಕತ್ತಿಗಳು, ಅವ್ರು ನೇರ ಉಪಯೋಗಿಸಿರಂತ ಕತ್ತಿಗಳು ನಮ್ಗೆ ನೇರವಾಗಿ ಸಿಕ್ಕಿದೆ, ಇವತ್ತು ನೈಜವಾಗಿ ಸಿಕ್ಕಿದೆ. ನೀವೇನಾದ್ರು ಬಂದಿದ್ದೆ ಆದ್ರೆ, ದಾಯನಕಟ್ಟೆ ಬಂದಿದ್ದೆ ಆದ್ರೆ, ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದ ಅಲ್ಲಿ ಇಲ್ಲಿ ಇಟ್ಟಿದ್ದಾರೆ ಇವನ್ನೆಲ್ಲ. ಆಯುಧ ಪೂಜೆ ಪೂಜೆ ಮಾಡ್ತಾರಂತ ಇಲ್ಲೆಲ್ಲ ಹೇಳ್ತಾರಲ್ಲ ಜನಗಳು. ಬಟ್ ಇದರ ಮಹತ್ವ ನಿಜವಾಗ್ಲೂ ಅರ್ತಿದ್ದೆ ಆದ್ರೆ ಜೀವನ ಪಾವನಾಗಿ ಹೋಗ್ಬಿಡ್ತದೆ. ಅದರಿಂದ ಸ್ನೇಹಿತರು, ಅಷ್ಟೇ ಅಲ್ಲ, ಇಲ್ಲಿ ಒಂದು ಪಿಸ್ತೂಲ್ ಸಿಕ್ಕಿದೆ ನಮಗೆ. ಆವತ್ತಿನ ಕಾಲದ ನಾಯಕರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಾಗ, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡದಂತ ಸಂದರ್ಭದಲ್ಲಿ ಉಪಯೋಗಿಸಿರಬಹುದಾದಂತಹ ಒಂದು ಕೋವಿ ಬಂದೂಕನ್ನು ನಾವಿಲ್ಲಿ ನೋಡ್ಬೋದು. ಕೋವಿ ಅಲ್ಲ, ಬಂದೂಕನ್ನು ನೋಡ್ಬೋದು. ಕೋವಿ ಒಳಗಡೆ ಇದೆ, ಬಹಳ ದೊಡ್ಡದಿದೆ. ಅದು ನೋಡಕ್ ಕುತೂಹಲ ನಿಮಗಿದೆಯಲ್ಲ, ಬನ್ನಿ. ನಮ್ಮ ಚನ್ನಗಿರಿ ತಾಲೂಕಿನ ಬಾಹುಬಲಿ, ಬಾಹುಬಲಿ ಅಂತಲೇ ಹೇಳ್ಬೇಕ್ರಿ, ಎಲ್ಲಿ ಕೂಡ ಖಂಡಿತವಾಗಿ ಸಿಗಲ್ಲ ಈ ಶಸ್ತ್ರ. ಅದನ್ನ ಈ ಊರಲ್ಲಿ ತುಂಬಾ ಸಂರಕ್ಷಣೆ ಮಾಡ್ಕೊಂಡಿದ್ದಾರೆ. ಆ ಬಾಹುಬಲಿ ಯಾವ್ದು ಗೊತ್ತಾ ನಿಮಗೆ? ಬರುತ್ತೆ ನೋಡಿ ಈಗ. ನಮ್ಮ ಮೊದಲು ತಗೊಂಬಂದ್ರು, ತುಂಬಾ ಕಷ್ಟಪಟ್ಟು ತಗೊಂಬಂದ್ರು ನೋಡಿ. ಕೋವಿ ಇದು, ಕೋವಿ ಇದನ್ನ ಕೈಯಲ್ಲಿ ಉಪಯೋಗಿಸ್ತಾ ಇರಲಿಲ್ಲ. ಕೋಟೆ ಮೇಲ್ಭಾಗದಲ್ಲಿ ಬುರ್ಜು ಮತ್ತೆ ಬತರೆಗಳ ಮೇಲೆ ನಿಂತ್ಬಿಟ್ಟು ಶತ್ರುಗಳು ಬಂದ್ರೆ ಶತ್ರುಗಳನ್ನ ಹಿಮ್ಮೆಟ್ಟಿಸ್ಲಿಕ್ಕೆ, ಶತ್ರುಗಳನ್ನ ಸಾಯಿಸ್ಲಿಕ್ಕೆ ಈ ಒಂದು ಕೋವಿನ ಯೂಸ್ ಮಾಡ್ತಾ ಇದ್ರು. ಇದು ಮೇಲೆ ಬತರೆಗಳ ಮೇಲೆ ಇಡ್ತಾ ಇದ್ರು ಇದನ್ನ, ಈ ಒಂದು ಕೋವೆಯನ್ನ. ಬಹಳ ಅಜಯ್ ಇದು, ಇದನ್ನ ಎತ್ತಬೇಕಂತ ಹೇಳಿದ್ರೆ ಸ್ವಲ್ಪ ಶಕ್ತಿ ಬಹಳ ಬೇಕು, ಜಿಮ್ಮೆಲ್ಲ ಮಾಡ್ಕೊಂಡ್ ಬಂದಿರ್ಬೇಕು. <laughs> ನೋಡಿ ಎಷ್ಟು ಈಗಲೇ ಎಷ್ಟೊಂದಿದೆ ಇದು, ತುಂಬಾ ಹಾಳಾಗೋಗಿದೆ. ಇದಕ್ಕೆ ಬೆಲ್ಟ್ ನ ಹಾಕ್ಲಿಕ್ಕೆ ಕೂಡ ಇದೆ, ವಸೂಲು ಮಾಡಿದ್ದಾರೆ.
ಇಷ್ಟು ಐತಿಹ್ಯಪೂರ್ಣವಾಗಿರ್ತಕ್ಕಂಥದ್ದನ್ನ ನಾವು ಚನ್ನಗಿರಿಯಲ್ಲಿ ಎಷ್ಟು ಕಡೆಗಣಿಸಿ ಕೂತಿದ್ದೀವಿ ಅಂದ್ರೆ ಇವೆಲ್ಲ ಪ್ರಾಚ್ಯವಸ್ತು ಸಂಗ್ರಹ ಇಲ್ಲೇ ಮಾಡ್ಬಿಟ್ಟು ಇಡ್ಬೋದಾಗಿತ್ತು. ವೀರಕೆಂಗಳ ಹನುಮಪ್ಪ ನಾಯಕರು ಮತ್ತೆ ಬಸವಪಟ್ಟಣದ ನಾಯಕರು ಇಲ್ಲಿ ಆಳ್ವಿಕೆ ಮಾಡಿದಂತ ಈ ಒಂದು ಪ್ರದೇಶದಲ್ಲಿ ಇವತ್ತು ಪೂಜೆ ಮಾಡ್ತಾರೆ. ಇವನ್ನ ಪೂಜನೆ ಸ್ಥಳದಲ್ಲಿ ಇಟ್ಟಿದ್ದಾರೆ. ಆದ್ರೆ ಇವರು ಹಾಳಾಗಿ ಹೋಗ್ತಾ ಇದೆ, ನಾವು ನೋಡ್ತಾ ಇದೀವಿ. ಆದ್ರೆ ಇವನ್ನ ಒಂದು ಸಪರೇಟ್ ಆಗಿ ಒಂದ್ ಕಡೆ ಇವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಹೊಣೆಯನ್ನ ಪ್ರಾಚ್ಯವಸ್ತು ಇಲಾಖೆಯವರು ಮತ್ತೆ ಪುರಾತತ್ವ ಇಲಾಖೆಯವರಾಗಿರ್ಬೋದು ಅಥವಾ ಜಿಲ್ಲಾಡಳಿತ ಇದನ್ನ ಕ್ರಮ ತಗೊಂಡು ಇದಕ್ಕೊಂದು ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು. ವೀರಕೆಂಗಳ ಹನುಮಪ್ಪ ನಾಯಕರ ಸ್ವತಃ ಉಪಯೋಗಿಸುತ್ತಿದ್ದಂತಹ ತತ್ರಾಣೆ ಅಂತ ಹೇಳ್ತೀವಿ ನಾವಿವತ್ತು, ವಾಟರ್ can ಅಂತ ಹೇಳ್ತೀವಲ್ವಾ, ಬಾಯಾರಿಕೆದ ನೀರು ಕುಡಿತೀವಲ್ವಾ, ಕೋಲ್ಡ್ ವಾಟರ್. <laughs> ಸೊ ನೈಸರ್ಗಿಕವಾಗಿ ನೀರನ್ನು ಅವ್ರು ಕುಡಿತಾ ಇದ್ರು. ತಂಪು ನೀರ್ತಕ್ಕಂಥ ಒಂದು ತತ್ರಾಣೆ ನಮಗೆ ಇವತ್ತು ಸಿಕ್ಕಿದೆ. ವೀರಕೆಂಗಳ ಹನುಮಪ್ಪ ನಾಯಕರು ಉಪಯೋಗಿಸಿದಂಥ ತತ್ರಾಣೆ ನೋಡ್ಬೇಕಾ ನೀವು? ಯುದ್ಧದ ಸಂದರ್ಭದಲ್ಲಿ ತಮ್ಮ ಬೆನ್ನಿಗೆ ಕಟ್ಕೊಂಡು ಹೋಗ್ತಾ ಇದ್ರು. ಯುದ್ಧದ ಸಂದರ್ಭದಲ್ಲಿ ಈ ಶತ್ರುಗಳನ್ನ ಚೆಂಡಾಡ್ತಿರೋಂಥ ಸಂದರ್ಭದಲ್ಲಿ ಸುಸ್ತಾದಾಗ ಅವರು ನೀರು ಕುಡಿತಾ ಇದ್ರಲ್ವ, ಅದು ಬಳಸಿದ ತತ್ರಾಣೆ. ಇದು ನೋಡಿ ತೋರಿಸ್ತೀನಿ. ಇದು ಮಡಕೆ, ಇದು ಒಂದು ಮಣ್ಣಲ್ಲಿ ಮಾಡಿರೋಂಥ ತತ್ರಾಣೆ ಇದು. ಇವು ತತ್ರಾಣೆ ನೋಡಿದ್ದೆ ಆದ್ರೆ ನಿಮ್ಗೆ ಆ ಪರಮಾಶ್ಚರ್ಯ ಆಗ್ಬಿಡುತ್ತೆ. ಯುದ್ಧದಲ್ಲಿ ಶತ್ರುಗಳನ್ನ ರುಂಡಗಳನ್ನ ಚೆಂಡಾಡಿದಂಥ ವೀರ ಕೆಂಗಣ್ಣ ಹನುಮಪ್ಪ ನಾಯಕರು ದಣಿವಾದಾಗ ಅವರ ಬಾಯಾರಿಕೆಯನ್ನು ನೀಗಿಸ್ಲಿಕ್ಕೆ ಈ ಒಂದು ತತ್ರಾಣೆ ನೆರವಾಗಿತ್ತು. ಇವತ್ತು ನಾವು ಆ ತತ್ರಾಣೆ ಇಟ್ಕೊಂಡಿದ್ದೀವಿ. ನಿಜವಾಗ್ಲೂ ನಮ್ಮ ಇದೆಷ್ಟು ಜನ್ಮದ ಪುಣ್ಯನ ಗೊತ್ತಿಲ್ಲ, ಈ ಒಂದು ತತ್ರಾಣೆ ನಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀವಿ. ಇದಕ್ಕೆಲ್ಲರೂ ಕೂಡ ಈ ಊರಿನ ಗ್ರಾಮಸ್ಥರಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ನೋಡಿ ತತ್ರಾಣೆ ಹೇಗಿದೆ ಅಂತ ಹೇಳಿ. ಸ್ನೇಹಿತರೆ, ಚನ್ನಗಿರಿ ತಾಲೂಕಿನ ಮೇಲುಗರಿಯಂತೆ ಇತಿಹಾಸದ ಒಂದು ಮೇಲ್ಪಂಕ್ತಿಯಲ್ಲಿ ನಿಲ್ಲಂಥದ್ದು ಬಸವಪಟ್ಟಣದ ನಾಯಕರ ಪಾಳೆಪಟ್ಟು. ಇದನ್ನ ನಾವು ಕಡೆಗಣಿಸಿದ್ದು ನಮ್ಮೆಲ್ಲರ ತಪ್ಪು. ಇಷ್ಟು ನಿಮಗೆ ಐತಿಹ್ಯವಾಗಿ ಇದು ಉಳಿಯುವಂಥದ್ದು ಸುಮಾರು 600ರಿಂದ 800 ವರ್ಷಗಳ ಹಿಂದಿನ ಶಸ್ತ್ರಾಸ್ತ್ರಗಳು ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಾವು ಎಷ್ಟು ಪುಣ್ಯವಂತರಲ್ವೇನ್ರಿ? ಇದನ್ನೆಲ್ಲ ಕಾಪಾಡ್ಕೊಂಬರೋದು ನಮ್ಮೆಲ್ಲ ಕರ್ತವ್ಯ ಅಲ್ವಾ? ನೀವೇನಾದ್ರೂ ಇಲ್ಲಿ ಬಂದಿದ್ದೆ ಆದ್ರೆ ದಾಯನಕಟ್ಟೆ ಅಂತ ಇದೆ, ದಾಯನಕಟ್ಟೆ ಬಸವಪಟ್ಟಣದಿಂದ ಸ್ವಲ್ಪ ದೂರದಲ್ಲಿ ದಾಯನಕಟ್ಟೆ ರಂಗನಾಥ ಸ್ವಾಮಿ ದೇವಸ್ಥಾನ ಬಂದಿದ್ದೆ ಆದ್ರೆ ಇವು ನೀವು ಪ್ರತ್ಯಕ್ಷವಾಗಿ ನೋಡ್ಬೋದು. ಇದನ್ನೆಲ್ಲ ಕಣ್ಮನ ತುಂಬಿಕೊಳ್ಳಿ, ನೋಡ್ಬಿಟ್ಟು ಪಾವನರಾಗ್ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಆಳಿರೋ ನಾಡಲ್ಲಿ ನಾವು ಬದುಕ್ತಾ ಇದ್ದೀವಿ, ಅವ್ರು ಉಸಿರಾಡಿದಂಥ ಗಾಳಿ ನಾವು ಕುಡಿತಾ ಇದ್ದೀವಿ. ಅವರಲ್ವೇ ಈ ಒಂದು ಭೂಪ್ರದೇಶ ಉಳಿಸ್ಲಿಕ್ಕೆ ತಮ್ಮ ತನುಮನ ಧನವನ್ನು ಕೂಡ ಕಳ್ಕೊಂಡಿದ್ದಾರೆ, ಇಷ್ಟು ಹೋರಾಟ ಮಾಡಿದ್ದಾರೆ. ಇವತ್ತು ಕತ್ತಿಗಳು ನಿಮ್ಗೆ ಸಾಮಾನ್ಯ ಕಾಣ್ಬೋದು, ಬಟ್ ಎಷ್ಟು ರಕ್ತಗಳನ್ನ ಚೆಲ್ಲಾಡಿದೀವಿ, ಎಷ್ಟು ರಕ್ತಗಳನ್ನ ಕುಡಿದಿದ್ದಾವೆ ಕತ್ತಿಗಳು. ಇದನ್ನು ಉಪಯೋಗಿಸಿದಂತ ವೀರರು ಇವತ್ತಿನ ಕಾಲದಲ್ಲಿ ಇಲ್ಲ. ಆದ್ರೆ ಕತ್ತಿಗಳು ನಮ್ಮ ಸಾಕ್ಷಿಯಾಗಿ ನಿಂತಿದೆ. ಎಷ್ಟು ಹರಿತವಾದ ಕತ್ತಿಗಳು ಅಂತ ಹೇಳಿದ್ರೆ ಇವತ್ತು ಕೂಡ ಅಷ್ಟೇ ಸುಸ್ಥಿತಿಯಲ್ಲಿದೆ, ತುಂಬಾ ಸುಸ್ಥಿತಿಯಲ್ಲಿದೆ, ತುಂಬಾ ಹರಿತವಾದ ಆಯುಧಗಳು.
ಇದರಿಂದ ಎಷ್ಟೋ ಶತ್ರುಗಳ ರುಂಡಗಳನ್ನ ಚೆಂಡಾಡಿರಬಹುದಾದಂತಹ ಆ ಒಂದು ಕಾಲಘಟ್ಟದ ಕಥೆಗಳು ಇವತ್ತು ನಮಗೆ ಪ್ರತ್ಯಕ್ಷವಾಗಿ ನೋಡೋಕೆ ಸಿಕ್ಕಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ. ನೀವು ನೆಕ್ಸ್ಟ್ ಟೈಮ್ ಏನಾದ್ರು ದಾಯನಕಟ್ಟೆಗೆ ಬಂದಿದ್ದೆ ಆದ್ರೆ ಈ ಒಂದು ದೇವಾಲಯಕ್ಕೆ ಬಂದ್ಬಿಟ್ಟು ಈ ದೇವಾಲಯದಲ್ಲಿ ಇದನ್ನು ವೀಕ್ಷಿಸ್ತೀರಾ ಅಂತ ಹೇಳ್ತಾ ನಾನು ಎಪಿಸೋಡ್ ಮುಗಿಸ್ತಾ ಇದ್ದೀನಿ.